Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 20ನೇ ಕಂತಿನ ಹಣ ಏನು ಬಿಡುಗಡೆ ಆಗಬೇಕು, ಸೊ ಆ ಒಂದು ಹಣ ಬಿಡುಗಡೆಯಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡಲಾಗಿದೆ. ಈ ರೀತಿಯಾದಂತಹ ಮಹಿಳೆಯರಿಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಿಲ್ಲ ಅಂತ ಸರ್ಕಾರದ ಕಡೆಯಿಂದ ಮಾಹಿತಿ ಬಂದಿರುವಂಥದ್ದು. ಸೊ ಯಾರಿಗೆ ಬರೋದಿಲ್ಲ, ಸೊ ಏನು ಬದಲಾವಣೆ ಆಗಿದೆ ಅಂತ ತಿಳ್ಕೋಬೇಕು ಅನ್ನೋಂಗಿದ್ರೆ ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ಒಂದು ಗೃಹಲಕ್ಷ್ಮಿ ಯೋಜನೆಯ 20 ಮತ್ತು 21ನೇ ಕಂತಿನ ಹಣ ಆಗಿರ್ಬೋದು. ಈ ಒಂದು ಹಣ ಬಿಡುಗಡೆಯಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡಲಾಗಿದೆ. ಅದೇನಂತ ಅಂದರೆ, ಇವಾಗ ಏನು ರೇಷನ್ ಕಾರ್ಡ್ಗಳನ್ನು ಅಂತ ಅಂದರೆ BPL ration ಕಾರ್ಡ್ಗಳನ್ನು ಬಡವರಿಗೆ, ಕಡು ಬಡವರಿಗೆ ಅಂತ ಮಾಡಿರುವಂಥದ್ದು. ಸೊ ಈ ಒಂದು ಕಾರ್ಡನ್ನು ಹಲವಾರು ಬಾಡಿಗೆ ಮನೆ ಹೊಂದಿರೋರಾಗಿರ್ಬೋದು, ಅಥವಾ ಟ್ಯಾಕ್ಸ್ ಆಗಿರ್ಬೋದು, GST ಆಗಿರ್ಬೋದು, ಈ ರೀತಿ ಪೇ ಮಾಡ್ತಿರೋರಾಗಿರ್ಬೋದು, ಕೆಲವೊಂದಿಬ್ಬರು ಮನೆಯಲ್ಲಿ ಗೌರ್ಮೆಂಟ್ ಕೆಲಸದವ್ರು ಇದ್ದರೂ ಕೂಡ BPL ಕಾರ್ಡ್ಗಳನ್ನು ಫ್ಯಾಮಿಲಿ ಸಪ್ರೇಟ್ ಮಾಡಿಕೊಂಡು ಮಾಡಿಸ್ಕೊಂಡಿರೋರಾಗಿರ್ಬೋದು. ಸೊ ಈ ರೀತಿ ಏನು ಕೆಲಸವನ್ನು ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ಇವಾಗ ಕಡಿವಾಣ ಹಾಕೋದಕ್ಕೆ ಸರ್ಕಾರ ಮುಂದಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಬಿಟ್ಟು ಯಾರೆಲ್ಲ BPL ration ಕಾರ್ಡ್ಗಳನ್ನು ಮಾಡಿಸ್ಕೊಂಡಿದ್ದಾರೆ, ಜೊತೆಗೆ ಮನೆ ಕಡೆ ಅನುಕೂಲಸ್ಥರಾಗಿದ್ದರೂ ಕೂಡ BPL ration ಕಾರ್ಡ್ಗಳನ್ನು ಯಾರೆಲ್ಲ ಮಾಡ್ಕೊಂಡಿದ್ದೀರಾ, ಸೊ ಅಂಥವ್ರಿಗೆ ಈ ತಿಂಗಳಲ್ಲಿ ಕಡಿವಾಣನ ಹಾಕೋದಕ್ಕೆ ಸರ್ಕಾರ ಮುಂದಾಗಿದೆ ಅಂತಲೇ ಹೇಳ್ಬೋದು. ಈ ಮಂತಲ್ಲಿ ಏನಿದೆ ಸೊ ವೆರಿಫಿಕೇಷನನ್ನು ಮಾಡ್ತಾರೆ. ಇಂತಹ ಒಂದು ಏನಾದರೂ ಕೆಲಸವನ್ನು ಮಾಡಿ ನೀವು ಸಿಕ್ಕಿಬಿದ್ರಿ ಅಂತ ಅಂದರೆ ಇನ್ನು ಮುಂದೆ ಗೃಹ ಜ್ಯೋತಿ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಶಕ್ತಿ ಯೋಜನೆ ಉಚಿತವಾಗಿ ಎಲ್ಲರೂ ಕೂಡ ಓಡಾಡ್ತಾರೆ ಅದೊಂದು, ಮತ್ತು ಯುವ ನಿಧಿ ಒಂದು, ಎರಡು ಯೋಜನೆಗಳನ್ನು ಹೊರತುಪಡಿಸಿದ್ರೆ BPL ration card ಇದ್ದರೆ ಮಾತ್ರ ಇಲ್ಲಿ ಅನ್ನಭಾಗ್ಯ ಯೋಜನೆ ಕಡೆಯಿಂದ ಉಚಿತ ಅಕ್ಕಿಯನ್ನು ನೀಡ್ತಿರುವಂಥದ್ದು. ಸೊ ಉಚಿತ ಅಕ್ಕಿನೂ ಸಿಗೋದಿಲ್ಲ, ಗೃಹ ಜ್ಯೋತಿ ಏನು ಪಡ್ಕೊಳ್ತಾ ಇದ್ದೀರಾ ಸೊ ಆ ಒಂದು ಫ್ರೀ ಯೂನಿಟ್ ಏನಿದೆ ಸೊ ಅದು ಕೂಡ ಸಿಗೋದಿಲ್ಲ, ಗೃಹಲಕ್ಷ್ಮಿ ಕಡೆಯಿಂದ 2000 ಹಣ ಕೂಡ ಸಿಗೋದಿಲ್ಲ ಅಂತ ಸರ್ಕಾರದ ಕಡೆಯಿಂದ ಮಾಹಿತಿ ಬಂದಿರುವಂಥದ್ದು. ಏನು ಜುಲೈ ತಿಂಗಳಿದೆ, ಜುಲೈ 1ರಿಂದ ಏನು ಮಾಡ್ತಾರೆ ಅಷ್ಟರೊಳಗಡೆ ಈ ಒಂದು ಮಂತ್ ಏನಿದೆ ಜೂನ್ ತಿಂಗಳು, ಸೊ ಈ ಒಂದು ತಿಂಗಳಲ್ಲಿ ಎಲ್ಲ ಒಂದು ಕಾರ್ಡ್ಗಳನ್ನು ವೆರಿಫಿಕೇಷನ್ ಮಾಡ್ತಾರೆ ಅಂತ ಇಲ್ಲಿ ಮಾಹಿತಿ ಬಂದಿರುವಂಥದ್ದು. ಸೊ ಅನುಕೂಲಸ್ಥರಾಗಿದ್ದರೂ ಕೂಡ ಮನೆ ಕಡೆ ಚೆನ್ನಾಗಿದ್ದಾರೆ, ಟ್ಯಾಕ್ಸು ಮತ್ತು GST ಎಲ್ಲ ಪೇ ಮಾಡ್ತಿದ್ರು ಕೂಡ ನಮ್ಮ BPL ration ಕಾರ್ಡ್ಗಳನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ನಾವು ಬಡವರು ಅಂತ ಹೇಳ್ಕೊಂಡು ಕಾರ್ಡ್ಗಳನ್ನು ಮಾಡಿಸ್ಕೊಂಡು ಈ ಒಂದು ಯೋಜನೆಗಳ ಅನುಕೂಲವನ್ನು ಪಡೆದುಕೊಳ್ತಾ ಇದ್ದಾರೆ. ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಬೇಕು ಅಂತ ಏನು ಮಾಡ್ತಾ ಇದ್ದಾರೆ, ಸರ್ಕಾರದ ಕಡೆಯಿಂದ ಮುಟ್ಗೋಲನ್ನು ಹಾಕೋದಕ್ಕೆ ಇಲ್ಲಿ ಶುರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿ ಯಾರೆಲ್ಲ ಕೆಲಸ ಮಾಡಿದಿರಾ ಆ ಮನೆಯ ಒಂದು ಮಹಿಳೆಗೆ ಏನು ಬರ್ತಿತ್ತು ಹಣ, ಸೊ ಆ ಒಂದು ಹಣ ಇನ್ನು ಮುಂದೆ ಯಾವ ಒಂದು ಮಹಿಳೆಯ ಖಾತೆಗೂ ಕೂಡ ಇಲ್ಲಿ ಜಮಾ ಆಗೋದಿಲ್ಲ ಅಂತ ಸರ್ಕಾರದ ಕಡೆಯಿಂದ ಮಾಹಿತಿ ಬರ್ತಿರುವಂಥದ್ದು. ಇವಾಗ ಏನು 20ನೇ ಕಂತ ಆಗಿರ್ಬೋದು, 21 ಆಗಿರ್ಬೋದು, ಏನು ಬಿಡುಗಡೆ ಆಗುತ್ತಲ್ವಾ, ಸೊ ಆ ಒಂದು ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರೋದು ಡೌಟ್ ಅಂತ ಇಲ್ಲಿ ಸರ್ಕಾರದ ಕಡೆಯಿಂದ ಮಾಹಿತಿ ಬರ್ತಾ ಇದೆ. ಆಲ್ಮೋಸ್ಟ್ ಇವಾಗ 20ನೇ ಕಂತಿನ ಹಣವನ್ನು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಈ ಒಂದು ವಾರವನ್ನು ಕಳೆದ್ಬಿಟ್ಟು ನೆಕ್ಸ್ಟ್ ವೀಕ್ ಏನಿದೆ, ಸೊ ನೆಕ್ಸ್ಟ್ ವೀಕ್ ಅಂತ ಅಂದರೆ ಸೋಮವಾರದಿಂದ, ಸೊ ಸೋಮವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಟೋಟಲ್ ಆಗಿ ನೆಕ್ಸ್ಟ್ ವೀಕು ಹಣವನ್ನು ಜಮಾ ಮಾಡೋದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಒಂದು ಹೊಸ ಮಾಹಿತಿ ಬಂದಿರುವಂಥದ್ದು, ಯಾರು ಕೂಡ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಈ ವೀಕಲ್ಲಿ ಏನಿದೆ ಸೊ ಈ ವೀಕಲ್ಲಿ 19ನೇ ಕಂತು ಯಾರಿಗೆಲ್ಲ ಜಮಾ ಆಗಿಲ್ಲ ಅವ್ರಿಗೆ ಕಂಪ್ಲೀಟಾಗಿ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಜಮಾ ಹಾಗೆ ಆಗುತ್ತೆ. ನಿಮ್ಮ ಖಾತೆಗಳನ್ನು ಒಂದ್ಸಲ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೂ ನಿಮ್ಗೇನಾದರೂ ಹಣ ಬರಲಿಲ್ಲ ಅಂತಂದರೆ ನಿಮ್ಮ ಸ್ಟೇಟಸ್ಗಳನ್ನು ಚೆಕ್ ಮಾಡಿಸ್ಕೊಳ್ಳಿ. ಸೊ ಏನು ಪ್ರಾಬ್ಲಮ್ ಆಗಿದೆ ಅಂತ ತಿಳ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.